ಮುಚ್ಕೊಂಡು ಅವ್ರು ಕೊಡೋದ್ ಕೊಡು. ಏ ಕಾಂತೇಶ್, ಈಗ ಬರ್ತೀವಿ ಅಲ್ಲಿ ನೀನು HMT ward ಬರ್ತೀವಿ. ಈಗ HMT ward ಬರ್ತೀವಿ ಈಗ. ಏ, ನೀನ್ ಬಂದಿರೋದೆಲ್ಲ ಅವ್ನು ಹೇಳಿದಾನೆ, ಅವ್ನು ಯಾರೋ ಅವನು ಇವನು ಮುನ್ರೆಡ್ಡಿ ಹೇಳಿದಾನೆ, 14 ಲಕ್ಷ ನಾನು ಅವನಿಗೆ ಕೊಟ್ಟಿದ್ದೀನಿ ಅಂತ. ನಿನ್ಗೆ ಎಷ್ಟು ಕೊಟ್ಟಿದ್ದಾನೆ ಅಂತಲ್ಲ. ಏನ್ ಸರ್ಕಾರಿ ಕೆಲಸ ಅಂದ್ಕೊಂಡು ಏನ್ ತಲೆ ಕೆಲಸ ಮಾಡ್ತಿದ್ದೀರೇನ್ರಯ್ಯ? ಈಗ ನೀನು ಕಾಂತೇಶ್ ಮಾತಾಡ್ಕೋಬೇಕು ಅವನ ಜೊತೆಗೆ, ಯಾವ ನನ್ನ ಮುನ್ರೆಡ್ಡಿ ಜೊತೆಗೆ. ಈಗ ಸಂಜೆ ಒಳಗಡೆ ಅವ್ನು ತಗೊಂಡೋಗಿ ಉಮಾದೇವಿ ಕಾಲಿಗೆ ಬಿದ್ದು ವಾಪಸ್ ಮಾಡ್ಲಿಲ್ಲ ಅಂದ್ರೆ ನಿನಗೆ ಜೈಲ್ಗೆ ಹಾಕಿಸ್ತೀನಿ. ಲೋಫರ್ಗಳನ್ನ ತಂದು ಪಾಪ ಹೆಣ್ಮಕ್ಳು ಅವರು ಅಲ್ಕೊಂಡು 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 ಸುತ್ತಾಡ್ತಾ ಇದ್ರೆ ಆಟ ಆಡಿಸ್ತೀರಾ ನೀವು? ಈ ತರ ಕೆಲಸ ಮಾಡಿ ಏನು ಇವ್ನು ಮುನ್ರೆಡ್ಡಿ ತಲೆ ಹಿಡಿಯೋ ಕೆಲಸ ಮಾಡ್ತೀಯಲ್ಲ, ಯಾವ ಮುನ್ರೆಡ್ಡಿ ನೀನು? ಹಾ, ಏ, ಈಗ ಎಲ್ಲಿದ್ಯಾ ಮಿಲ್ಲರ್ ರೋಡಲ್ಲಿ? ಎಲ್ಲಿದ್ಯಾ ಮಿಲ್ಲರ್ ರೋಡಲ್ಲಿ ನೀನು? ತಗೊಂಡು ಅಲ್ಲ. ಏ ಕಾಂತೇಶು, ಅವ್ನು ಯಾವ ನೀನ್ ಯಾರ ಜೊತೆ ಮಾತಾಡಿದ್ಯಾ, ಯಾವ ಯಾರ ಜೊತೆ ಮಾತಾಡಿದ್ಯಾ, ಯಾವಾಗ ಆಗುತ್ತೆ ಕೆಲಸ? ಸಂಬಂಧ ಈಗ ತಾನೇ ನೀನು ಹೇಳಿರೋದೆಲ್ಲ ರೆಕಾರ್ಡ್ ಆಗಿದೆ. ಯಾವಾಗ ಯಾವನ ಹತ್ರ ಕೇಸ್ ಕೆಲಸ ಮಾಡ್ತೀಯ ಹೇಳು ಬೇಗ. ಏ ನೀನ್ ಅಲ್ಲ ಕಾಂತೇಶು, ನೀನ್ ಕಟ್ ಮಾಡ್ಬೇಡ, ಹೇಳೋದ್ ಕೇಳಿಸ್ಕೊ. ಯಾರ ಜೊತೆ ಮಾತಾಡಿ ಯಾವಾಗ ಕೆಲಸ ಮಾಡ್ಕೊಡ್ತೀಯಾ? ಯಾವಾಗ ಯಾವಾಗ?
ಚೇರ್ಮನ್.
ಆ ಹೆಣ್ಮಕ್ಳ ಹತ್ರ ಇವನು ನೀನು ಮುನ್ರೆಡ್ಡಿ ಎಲ್ಲ ಸೇರ್ಕೊಂಡು ಆಟ ಆಡ್ತಿದ್ದೀರಾ ಪಾಪ ಹೆಣ್ಮಕ್ಳ ಹತ್ರ ಮಾಡೋದಿಕ್ಕೆ. ಅವ್ನು ಯಾರು ಇವನು ಮುನ್ರೆಡ್ಡಿ? ಎಲ್ಲಿರ್ತಾನೆ ಇವನು? ಅವನ್ನ ಇವನ್ನ ಬ್ರೋಕರ್ ಆಗಿ ಇಟ್ಕೊಂಡಿದ್ಯಾ ನೀನು? ಹತ್ತಾರು ಜನಕ್ಕೆ ಮಾಡ್ಸಿದ್ರು, ನೀನು ಮಾಡಿಸ್ಕೊಟ್ಟಿದೀನಿ, ಇವನೇನು ಹತ್ತಾರು ಜನಕ್ಕೆ ಮಾಡಿಸ್ಕೊಡ್ತೀನಿ ಅಂತಾನೆ. ನೀವು ಇಬ್ರು ಮಾತಾಡ್ಕೊಂಡು, ಏಯ್ ಏ ಮುನ್ರೆಡ್ಡಿ, ಮಾತಾಡ್ಕೊಂಡು ಈಗ ತಕ್ಷಣಕ್ಕೆ ಯಾವಾಗ ದುಡ್ಡು ಕೊಡ್ತೀಯಾ, ಏನ್ ಕೊಡ್ತೀಯಾ, ಯಾವಾಗ ಆಗುತ್ತೆ ಅಂತ ನಂಗೆ ಫೋನ್ ಮಾಡ್ಬೇಕು ಈ ನಂಬರ್ಗೆ. ಇವಾಗ ನಾನು ಇವಾಗ ಹೋಗಿ ನೀನ್ ಬರ್ತೀನಿ, ನೀನ್ ಎಲ್ಲಿರ್ತೀಯ? ಇನ್ ಸ್ವಲ್ಪ ಹೊತ್ತಿಗೆ ನಾವ್ ಇಲ್ಲೇ ಇದೀವಿ, ಎಲ್ಲಿ ARO ಇಲ್ಲಿ ಗಂಗಾಧರ್ ಹತ್ರ ಮಾತಾಡ್ಕೊಂಡು ಇಲ್ಲೇ ಇದೀವಿ, ಎಲ್ಲಿ ಪೀಣ್ಯದಲ್ಲಿ ರಾಜ್ಕುಮಾರ್ ಸಮಾಧಿ ಹತ್ರ. ಇಲ್ಲಿಂದ HMT layout ward ಬರ್ತೀನಿ ಕಾಂತೇಶ್. ನೀನ್ ಅದ್ ನನಗೆ ನಾನು ಅಲ್ಲಿ ಬರ್ಬೇಕಾ ಬಿಡ್ಬೇಕಾ ನೀನ್ ಹೇಳ್ಬೇಕು. ಮಾಡು, ನನ್ಗೆ ಮಾಡು, ವಾಪಸ್ ಮಾಡು. ಹಾ, ಅಲ್ಕಾಗಳ ಮುಚ್ಕೊಂಡು ಅವ್ರು ಕೊಡೋದ್ ಕೊಡು. ಏ ಕಾಂತೇಶ್, ಈಗ ಬರ್ತೀವಿ ಅಲ್ಲಿ ನೀನು HMT ward ಬರ್ತೀವಿ. ಈಗ HMT ward ಬರ್ತೀವಿ ಈಗ. ಏ, ನೀನ್ ಬಂದಿರೋದೆಲ್ಲ ಅವ್ನು ಹೇಳಿದಾನೆ, ಅವ್ನು ಯಾರೋ ಅವನು ಇವನು ಮುನ್ರೆಡ್ಡಿ ಹೇಳಿದಾನೆ, 14 ಲಕ್ಷ ನಾನು ಅವನಿಗೆ ಕೊಟ್ಟಿದ್ದೀನಿ ಅಂತ. ನಿನ್ಗೆ ಎಷ್ಟು ಕೊಟ್ಟಿದ್ದಾನೆ ಅಂತಲ್ಲ. ಏನ್ ಸರ್ಕಾರಿ ಕೆಲಸ ಅಂದ್ಕೊಂಡು ಏನ್ ತಲೆ ಕೆಲಸ ಮಾಡ್ತಿದ್ದೀರೇನ್ರಯ್ಯ? ಈಗ ನೀನು ಕಾಂತೇಶ್ ಮಾತಾಡ್ಕೋಬೇಕು ಅವನ ಜೊತೆಗೆ, ಯಾವ ನನ್ನ ಮುನ್ರೆಡ್ಡಿ ಜೊತೆಗೆ. ಈಗ ಸಂಜೆ ಒಳಗಡೆ ಅವ್ನು ತಗೊಂಡೋಗಿ ಉಮಾದೇವಿ ಕಾಲಿಗೆ ಬಿದ್ದು ವಾಪಸ್ ಮಾಡ್ಲಿಲ್ಲ ಅಂದ್ರೆ ನಿನಗೆ ಜೈಲ್ಗೆ ಹಾಕಿಸ್ತೀನಿ. ಲೋಫರ್ಗಳನ್ನ ತಂದು ಪಾಪ ಹೆಣ್ಮಕ್ಳು ಅವರು ಅಲ್ಕೊಂಡು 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 ಸುತ್ತಾಡ್ತಾ ಇದ್ರೆ ಆಟ ಆಡಿಸ್ತೀರಾ ನೀವು? ಈ ತರ ಕೆಲಸ ಮಾಡಿ ಏನು ಇವ್ನು ಮುನ್ರೆಡ್ಡಿ ತಲೆ ಹಿಡಿಯೋ ಕೆಲಸ ಮಾಡ್ತೀಯಲ್ಲ, ಯಾವ ಮುನ್ರೆಡ್ಡಿ ನೀನು? ಹಾ, ಏ, ಈಗ ಎಲ್ಲಿದ್ಯಾ ಮಿಲ್ಲರ್ ರೋಡಲ್ಲಿ? ಎಲ್ಲಿದ್ಯಾ ಮಿಲ್ಲರ್ ರೋಡಲ್ಲಿ ನೀನು?
ತಗೊಂಡು ಅಲ್ಲ. ಏ ಕಾಂತೇಶು, ಅವ್ನು ಯಾವ ನೀನ್ ಯಾರ ಜೊತೆ ಮಾತಾಡಿದ್ಯಾ, ಯಾವ ಯಾರ ಜೊತೆ ಮಾತಾಡಿದ್ಯಾ, ಯಾವಾಗ ಆಗುತ್ತೆ ಕೆಲಸ? ಸಂಬಂಧ ಈಗ ತಾನೇ ನೀನು ಹೇಳಿರೋದೆಲ್ಲ ರೆಕಾರ್ಡ್ ಆಗಿದೆ. ಯಾವಾಗ ಯಾವನ ಹತ್ರ ಕೇಳಿ ಕೆಲಸ ಮಾಡ್ತೀಯ ಹೇಳು ಬೇಗ. ಏ ನೀನ್ ಅಲ್ಲ ಕಾಂತೇಶು, ನೀನ್ ಕಟ್ ಮಾಡ್ಬೇಡ, ಹೇಳೋದ್ ಕೇಳಿಸ್ಕೊ. ಯಾರ ಜೊತೆ ಮಾತಾಡಿ ಯಾವಾಗ ಕೆಲಸ ಮಾಡ್ಕೊಡ್ತೀಯಾ? ಯಾವಾಗ ಯಾವಾಗ?
ಚೇರ್ಮನ್.
ಆ ಹೆಣ್ಮಕ್ಳ ಹತ್ರ ಇವನು ನೀನು ಮುನ್ರೆಡ್ಡಿ ಎಲ್ಲ ಸೇರ್ಕೊಂಡು ಆಟ ಆಡ್ತಿದ್ದೀರಾ ಪಾಪ ಹೆಣ್ಮಕ್ಳ ಹತ್ರ ಮಾಡೋದಿಕ್ಕೆ. ಅವ್ನು ಯಾರು ಇವನು ಮುನ್ರೆಡ್ಡಿ? ಎಲ್ಲಿರ್ತಾನೆ ಇವನು? ಅವನ್ನ ಇವನ್ನ ಬ್ರೋಕರ್ ಆಗಿ ಇಟ್ಕೊಂಡಿದ್ಯಾ ನೀನು? ಹತ್ತಾರು ಜನಕ್ಕೆ ಮಾಡ್ಸಿದ್ದೀನಿ, ಮಾಡಿಸ್ಕೊಟ್ಟಿದೀನಿ, ಇವನೇನು ಹತ್ತಾರು ಜನಕ್ಕೆ ಮಾಡಿಸ್ಕೊಡ್ತೀನಿ ಅಂತಾನೆ. ನೀವು ಇಬ್ರು ಮಾತಾಡ್ಕೊಂಡು, ಏಯ್ ಏ ಮುನ್ರೆಡ್ಡಿ, ಮಾತಾಡ್ಕೊಂಡು ಈಗ ತಕ್ಷಣಕ್ಕೆ ಯಾವಾಗ ದುಡ್ಡು ಕೊಡ್ತೀಯಾ, ಏನ್ ಕೊಡ್ತೀಯಾ, ಯಾವಾಗ ಆಗುತ್ತೆ ಅಂತ ನನ್ಗೆ ಫೋನ್ ಮಾಡ್ಬೇಕು ಈ ನಂಬರ್ಗೆ. ಇವಾಗ ನಾನು ಇವಾಗ ಹೋಗಿ ನೀನ್ ಬರ್ತೀನಿ, ನೀನ್ ಎಲ್ಲಿರ್ತೀಯ? ಇನ್ ಸ್ವಲ್ಪ ಹೊತ್ತು ನಾವ್ ಇಲ್ಲೇ ಇದೀವಿ, ಎಲ್ಲಿ ARO ಇಲ್ಲಿ ಗಂಗಾಧರ್ ಹತ್ರ ಮಾತಾಡ್ಕೊಂಡು ಇಲ್ಲೇ ಇದೀವಿ, ಎಲ್ಲಿ ಪೀಣ್ಯದಲ್ಲಿ ರಾಜ್ಕುಮಾರ್ ಸಮಾಧಿ ಹತ್ರ. ಇಲ್ಲಿಂದ HMT layout ward ಬರ್ತೀನಿ ಕಾಂತೇಶ್. ನೀನ್ ಅದ್ ನನಗೆ ನಾನು ಅಲ್ಲಿ ಬರ್ಬೇಕಾ ಬಿಡ್ಬೇಕಾ ನೀನ್ ಹೇಳ್ಬೇಕು. ಮಾಡು, ನನ್ಗೆ ಮಾಡು, ವಾಪಸ್ ಮಾಡು. ಹಾ, ಅಲ್ಕಾಗಳ.